ಹೊಸ ಕಾರ್ಮಿಕ ಸಂಹಿತೆಗಳು ತರ್ತೀವಿ ಅಂತೇಳಿ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ ಕೆಲಸ ಮಾಡಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮಹಿಳೆಯರನ್ನ ರಾತ್ರಿ ಪಾಳಿಯಲ್ಲಿ ದುಡಿಸ್ತಾ ಇದ್ದಾರೆ. ಮತ್ತು ಮುನ್ನೂರಕ್ಕಿಂತ ಹೆಚ್ಚು ಇದ್ರೆ ಮಾತ್ರ ಕಾರ್ಮಿಕ ಕಾನೂನುಗಳಿರ್ತವೆ, ಇಲ್ಲಾಂದ್ರೆ ಅದು ಕಾರ್ಮಿಕ ಕಾನೂನುಗಳು ಇರಲ್ಲ ಅಂತೇಳಿ ವಿನಾಯಿತಿಗಳನ್ನ ಕೊಡ್ತಾ ಇದ್ದಾರೆ. ಇದ್ರ ವಿರುದ್ಧ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಇವತ್ತು ಕೆಲಸ ನಿಲ್ಲಿಸಿ ಈ ಹೋರಾಟಕ್ಕೆ ಬಂದಿದ್ದಾರೆ. ಇಡೀ ದೇಶಾದ್ಯಂತ ಇವತ್ತು ನಲವತ್ತು ಕೋಟಿಗೂ ಹೆಚ್ಚು ಜನ ಕಾರ್ಮಿಕರು ನೇರವಾಗಿ ಭಾಗವಹಿಸಿದ್ದಾರೆ. ಇದ್ರ ಜೊತೆಗೆ ಒಂದು ಮೂವತ್ತು ನಲವತ್ತು ಕೋಟಿ ರೈತರು ಕೂಡ ಭಾಗವಹಿಸಿದ್ದಾರೆ. ಇಡೀ ಸ್ವತಂತ್ರ ಭಾರತದಲ್ಲಿ ಇದೊಂದು ದೊಡ್ಡ ಅತಿ ದೊಡ್ಡ ಮುಷ್ಕರವಾಗಿದೆ.
ಆ ಚಾಂಪಿಯನ್ ಇಷ್ಟೊಂದು ಕೋರ್ಕೊಳ್ತೀನಿ ನಾನು ಹೇಳೋದಕ್ಕೆ.
ಒಂದು ಎಪ್ಪತ್ತೈದು ಎಂಬತ್ತು ಕೋಟಿ ಜನ ಇವತ್ತು ನೇರವಾಗಿ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ.
ಯಾಕಂದ್ರೆ ಇನ್ನೊಂದು ಅಂತಂದ್ರೆ ಒಂದು ಹೇಳ ಕೊನೆ ಮುಖಾಂತರ ಹೇಳ್ಕೊಳ್ತೀನಿ ಇದು ಪಿ ವಿ ನರಸಿಂಹರಾವ್ ಅವರ ಇರ್ಬೋದು ಅಥವಾ ದೇವೇಗೌಡರು ಇರ್ಬೋದು, ಅವ್ರ ಹಿಂದೆ ಬಂದಿರಂತ ವಾಜಪೇಯಿ ಅವರ ಸರ್ಕಾರ ಇರ್ಬೋದು ಅಥವಾ ಮೋಹನ್ ಸಿಂಗ್ ಎಲ್ಲರೂ ಕೂಡ ಇವತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನ ತೋರಿಸ್ಕೊಂಡು ಬರ್ತಾ ಇದ್ದಾರೆ.
ರೈತ ಮತ್ತು ಕಾರ್ಮಿಕ ವಿರೋಧಿ ನೀತಿ ಏನಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಖಂಡಿಸಿ ಇವತ್ತು ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಸಂಹಿತೆ ವಾಪಸ್ ಆಗ್ಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ.
ಏನ್ ಫಸ್ಟ್ ಕ್ಲಾಸ್ ಸಮಸ್ಯೆ ಅಂತ ಹೇಳಿದ್ರೆ ಈ ಒಂದು ಸಮಸ್ಯೆಯನ್ನು ಎಲ್ಲರೂ ಕೂಡ ಇವರು ಎಲ್ಲಿ ಇವರು ಅಧಿಕಾರಕ್ಕೆ ಹೋಗಿ ಅಧಿಕಾರದಲ್ಲಿ ಇದ್ದೇ ಕಾರ್ಯಕರ್ತರು ಮಾತಾಡ್ತಾರೋ, ಅಧಿಕಾರಕ್ಕೆ ಹೋದಾಗ ಅಧಿಕಾರಕ್ಕೆ ಹೋದಾಗ ಕಾರ್ಮಿಕ ವಿರೋಧಿ ನೀತಿಗಳನ್ನೆಲ್ಲ ತಗೊಂಡು ಬರ್ತಾರೆ.
ಖಂಡಿತವಾಗ್ಲೂ ಇವತ್ತೇನಾದ್ರೂ ಹನ್ನೆರಡು ಅವರ್ ಡ್ಯೂಟಿ ಮಾಡಿದ್ರೆ ಮೂರರ ಒಂದು ಭಾಗ ಕಾರ್ಮಿಕರು ಉದ್ಯೋಗವನ್ನ ಕಳ್ಕೊಳ್ತಾರೆ. ಕೇವಲ ಕೈಗಾರಿಕೆಗಳಿದ್ರೆ ಮಾತ್ರ ಕಾರ್ಮಿಕರ ಉದ್ಧಾರ ಅಲ್ಲ, ಕಾರ್ಮಿಕರ ಶ್ರಮ ಇಲ್ದಿರ ಯಾವ ಕೈಗಾರಿಕೆಗಳು ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಇವರೆಲ್ಲರೂ ಕೂಡ ಬಂಡವಾಳಶಾಹಿ ಅಂತಂದ್ರೆ ಪರವಾಗಿದ್ದಾರೆ.
ಹಾಗಾಗಿ ನಾವೇನ್ ಹೇಳ್ತಾ ಇದೀವಿ, ಎಂಟು ಗಂಟೆ ಬದಲು ಆರು ಗಂಟೆ ಮಾಡಿ, ದಿನಕ್ಕೆ ನಾಲ್ಕು ಶಿಫ್ಟ್ ಮಾಡಿ, ಅವಾಗ ಒಂದು ಭಾಗ ಇನ್ನೂ ಹೆಚ್ಚು ಉದ್ಯೋಗ ಸೃಷ್ಟಿ ಆಗ್ತದೆ ಅಂತ ಹೇಳಿ.
ಆದ್ರಿಂದ ನಾವು ಇದನ್ನ ನಾವು ಖಂಡಿಸಬೇಕು, ಇದನ್ನ ಹೋರಾಟದಿಂದ ಮಾತ್ರನೇ ಇದನ್ನ ನಾವು ರಿಕ್ವೆಸ್ಟ್ ಮಾಡೋದಕ್ಕಾಗುತ್ತೆ ಅಂತ ಹೇಳ್ತಾ ಇಷ್ಟವರೆಗೂ ನಮಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಮಾತನ್ನ ಮುಗಿಸ್ತಾ ಇದ್ದೀನಿ.
ಜೊತೆಗೆ ಇವತ್ತು ನಮ್ಮ ಸಂವಿಧಾನದಲ್ಲಿ ನಾವು ಬದುಕುಳಿಯುವ ವೇತನ ಕೊಡ್ಬೇಕು ಅಂತಿದೆ. ಆದ್ರೆ ನಾವು ಕನಿಷ್ಠ ವೇತನ, ನ್ಯಾಯೋಚಿತ ವೇತನದಲ್ಲೇ ಬದಲಾಡ್ತಾ ಇದೀವಿ.
ಈ ಕೂಡ ಜಿಂದಾಬಾದ್, ಕಾರ್ಮಿಕರ ಐಕ್ಯತೆ ಚೆನ್ನಾಗಿ ಹೋಗ್ಲಿ, ಜೆಸಿಟಿಯು ಜಿಂದಾಬಾದ್.
ಹಾಗಾಗಿ ಇವತ್ತು ಕನಿಷ್ಠ ವೇತನ ಕಡಿಮೆ ಮಾಡಬಾರ್ದು, ನಾವು ನ್ಯಾಯೋಚಿತ ವೇತನ ಮತ್ತು ಬದುಕುಳಿಯುವ ವೇತನ ಕೊಡಬೇಕು ಸಂವಿಧಾನದ ಆಧಾರದಲ್ಲಿ ಅಂತೇಳಿ ಆಗ್ರಹಿಸ್ತಾ ಇದೀವಿ.
ಎಐ ಎಐಟಿಯುಸಿಯ ಸಂಜಯ್ ಕುಮಾರ್ ಅವರು, ಕಾರ್ಮಿಕರು ಯಾವತ್ತೂ ಹೋರಾಟಕ್ಕೆ ಹಿಂದೆ ಹಿಂಜರಿಯಲ್ಲ.
ಕೊಡದೇ ಇದ್ರೆ ಮಲ್ಟಿಪಲ್ ಡೇಸ್ ವಾರಗಟ್ಟಲೆ ನಾವು ಸ್ಟ್ರೈಕ್ ಅನ್ನ ಮಾಡ್ಲಿಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಕಾರ್ಮಿಕರು ಫುಟ್ಬಾಲ್ ಇದ್ದಂಗೆ. ಫುಟ್ಬಾಲ್ ಅನ್ನು ಎಷ್ಟು ಜೋರಾಗಿ ಹೊಡಿತಾರೋ ಅಷ್ಟೇ ಜೋರಾಗಿ ಮೇಲೆ ಅಂತ ಅವರ ಮಾತಿನ ಬಲಾಪನೆ ತಿಳಿಸಿದ್ದಾರೆ.
ಈಗ ಕಾರ್ಮಿಕ ಮಂತ್ರಿಗಳು ಬರ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅವ್ರು ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ತಿದ್ದಾರೆ. ಆದ್ರೆ ಕಾರ್ಮಿಕರು ಯಾವುದೇ ಕಾರಣಕ್ಕೂ ಅರ್ಧ ಗಂಟೆ ಒಂದು ಗಂಟೆ ಇದ್ದು ಹೋಗುವಂತವ್ರಲ್ಲ.
ಮುಂದಿನ
ಕಾರ್ಮಿಕ ಮಂತ್ರಿಗಳು ಬರೋವರೆಗೂ ಕೂಡ ನಾವು ನಿಂತು ಅವ್ರೇನ್ ಉತ್ತರ ಕೊಡ್ತಾರೆ ಅಂತೇಳಿ ಸ್ವೀಕರಿಸದೆ ಹೋಗೋದು ಅಂತ ಹೇಳಿ ನಾವೆಲ್ಲರೂ ಕೂಡ ಇಲ್ಲಿ ನಿಂತಿದ್ದೇವೆ.
ಕಾಮ್ರೇಡ್ಗೆ ಧನ್ಯವಾದಗಳು. ಮೊದಲನೇದಾಗಿ ಬಿಚ್ಚಿಟ್ಟ ಕಾಂಗ್ರೆಸ್ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ಇದು ನಾವು ಯಾರು ಸಿ ಎಂ ಆಗ್ಲಿ ಮತ್ತೆ ಸಂಸದೀಯ ಆಗ್ಲಿ ಯಾರು ಬರ್ತಾರೋ ಬರೋವರೆಗೂ ನಾವು ಸ್ವಲ್ಪ ತಾಳ್ಮೆಯಿಂದ ಕುತ್ಕೊಳ್ಳೇಬೇಕಾಗಿದೆ.
ಸುಮಾರು ಹದಿನೆಂಟು ಬೇಡಿಕೆಗಳಿದಾವೆ. ಕನಿಷ್ಠ ವೇತನ ಏನ್ ಇವತ್ತು ನಿಗದಿಯಾಗಿದೆ ಅದು ಜಾರಿ ಆಗ್ಬೇಕು. ನಿರುದ್ಯೋಗ ಏನಾಗ್ತಾ ಇದೆ ಅದು ನಿರ್ನಾಮ ಆಗಿ ನಮ್ಮೆಲ್ಲರಿಗೂ ಕೂಡ ಉದ್ಯೋಗ ಸೃಷ್ಟಿ ಆಗ್ಬೇಕು.
ನೀವು ಸೈಡ್ ಸೈಡ್ ಎಲ್ಲ ಮಾತಾಡ್ತಾ ಇದ್ರೆ ಯಾರಿಗೂ ಸರಿಯಾಗಿ ಕೇಳಿಸೋದಿಲ್ಲ ಪ್ರಾಬ್ಲಮ್ ಆಗುತ್ತೆ.
ಕಾರ್ಮಿಕ ಸಮಿತಿಗಳು ಜಾರಿ ಆಗಬಾರ್ದು ಅನ್ನುವಂತ ಹತ್ತು ಹಲವು ಬೇಡಿಕೆಗಳು ಮತ್ತು ಬಲವಂತವಾಗಿ ಏನ್ ರೈತರ ಭೂಮಿಯನ್ನು ಕಸೀತಾ ಇದ್ದಾರೆ, ಆ ಭೂಮಿಯನ್ನ ರೈತರಿಗೆ ವಾಪಸ್ ಕೊಡಬೇಕು ಅನ್ನುವಂತ ಹತ್ತು ಹಲವು ಬೇಡಿಕೆಗಳನ್ನು ಇಟ್ಟು ಹೋರಾಟ ಮಾಡ್ತಾ ಇದ್ದಾರೆ.
ಸ್ವಲ್ಪ ಏದ್ರ ಬಗ್ಗೆ ನಾವು ಇಲ್ಲಿ ಬಂದು ಕುತ್ಕೊಂಡಿದೀವಿ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತಿನ ಮುಖ್ಯ ವಿಚಾರ ನಮಗೆ ಮಹಿಳೆಯರಿಗೆ ರಾತ್ರಿ ಪಾಳಿ ಆಗಿರ್ಬೋದು, ಹೊರಗುಳಿತ ಏನ್ ಬದಲಾವಣೆ ಮಾಡ್ತಾ ಇದ್ದಾರೆ, ಕಾರ್ಮಿಕರು ಹೊಟ್ಟೆ ಮೇಲೆ ಹೊಡಿತಾ ಇದೆ. ಈ ಸರ್ಕಾರ ಏನ್ ಆಶ್ವಾಸನೆ ಕೊಟ್ಟು ಬರ್ತೀವಿ ಅಂತ ಯಾವ ತರ ನಮ್ಮನ್ನು ಬೀದಿಗೆ ಹಾಕ್ತಾ ಇದ್ದಾರೆ ನಾವು ಯೋಚನೆ ಮಾಡ್ಬೇಕಾಗಿದೆ ಸಂಘಟನೆಗಳೇ.
ಖಂಡಿತವಾಗ್ಲೂ ಇವತ್ತು ಸಂಪೂರ್ಣವಾಗಿ ಎಲ್ಲ ಸಾರ್ವಜನಿಕ ಉದ್ದಿಮೆಗಳನ್ನು ಕೂಡ, ಅದು ರೈಲ್ವೆ ಆಗಿರ್ಬೋದು, ವಿಮಾನಯಾನ ಆಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ಖಾಸಗೀಕರಣ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾವು ಅದನ್ನ ವಿರೋಧಿಸ್ತಾ ಇದ್ದೀವಿ. ಏನ್ ಜವಾಹರ್ಲಾಲ್ ನೆಹರು ಅವರು ಹೇಳಿದ್ರು, ಒಂದು ಸಾರ್ವಜನಿಕ ಉದ್ದಿಮೆಗಳು ಈ ದೇಶದ ದೇವಾಲಯಗಳು ಅಂತ ಹೇಳಿ, ನೀವು ರಾಮ ಮಂದಿರ ಕಟ್ಟೋದಲ್ಲ, ಬದಲಾಗಿ.
ಸಾರ್ವಜನಿಕ ಉದ್ದಿಮೆಗಳನ್ನ ನೀವು ಹೆಚ್ಚು ಮಾಡಬೇಕು, ಉಳಿಸಬೇಕು ಅನ್ನೋ ಆಗ್ರಹವನ್ನ ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ಮಲ್ಟಿಪಲ್ ಡೇಸ್, ಈಗ ಒಂದು ದಿವಸ ಮುಷ್ಕರ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ವಾರಗಟ್ಲೆ ನಾವು ಕೆಲಸ ನಿಲ್ಲಿಸ್ತೀವಿ. ವಾರಗಟ್ಲೆ ಐವತ್ತು ಕೋಟಿ ಎಪ್ಪತ್ತು ಕೋಟಿ ಜನ ಕೆಲಸ ನಿಲ್ಲಿಸಿದ್ರೆ ಮತ್ತೊಂದು ಕೋವಿಡ್ ಆಗಿ ಪರಿವರ್ತನೆ ಆಗ್ತದೆ. ಯಾವುದೇ ರೀತಿ ಆರ್ಥಿಕ ಚಲನೆ ಇರಲ್ಲ. ಅಂತ ಒಂದು ಆರ್ಥಿಕತೆಗೆ ಹೊಡೆತ ಕೊಡುವಂತ ರೀತಿಯಲ್ಲಿ ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋದಕ್ಕೆ ನಾವು ಮುಂದಾಗ್ತೀವಿ.